Kalaburagi ಜಿಲ್ಲೆಯ ಜನರ ಜೀವನಾಡಿ ಭೀಮಾ ನದಿ. ಅಂತಹ ಭೀಮಾ ನದಿಯ ಒಡಲನ್ನೇ ಬಗೆದು ದೋಚ್ತಾ ಇರುವಂಥದ್ದು ಕೂಡ ನಿರಂತರವಾಗಿ ನಡೀತಾ ಇರುವಂಥದ್ದು. ಭೀಮಾ ನದಿಯ ಒಡಲಲ್ಲಿರುವಂಥ ಮರಳನ್ನು ಎಗ್ಗಿಲ್ಲದೆ ಸಾಗಾಟ ಮಾಡ್ತಾ ಇರುವಂಥದ್ದು. ಇವತ್ತು ನಾನು ಚಿನ್ಮಳ್ಳಿ ಗ್ರಾಮದ ಭೀಮಾ ನದಿಯ ಒಳಗಡೆ ಇರುವಂಥದ್ದು. ಇಲ್ಲಿ ಯಾವ ರೀತಿಯಾಗಿ ಮರಳು ಮಾಫಿಯಾ ನಡೀತಾ ಇದೆ ಅನ್ನುವಂಥದ್ದು republic Kannada ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇರುವಂಥದ್ದು. ಈಗ ದೃಶ್ಯದಲ್ಲಿ ಕೂಡ ನೋಡ್ಬೋದು. ಇದು ಏನು ಹಗಲೊತ್ತಿನ ದೃಶ್ಯ ಆಗಿರುವಂಥದ್ದು. ರಾತ್ರಿ ಆದರೆ ಸಾಕು ಇಡೀ ಭೀಮಾ ನದಿಯಲ್ಲಿ ಟ್ರ್ಯಾಕ್ಟರ್ಗಳದ್ದೇ ಅಬ್ಬರ ಆಗಿ ಕಂಡು ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಈ ಭೀಮಾ ನದಿಯಲ್ಲೇ ರಸ್ತೆಯನ್ನ ನಿರ್ಮಾಣ ಮಾಡಿಕೊಂಡು ರಾತ್ರಿ ಹೊತ್ತಾದ್ರೆ ಸಾಕು ಸಾಕಷ್ಟು ಟ್ರ್ಯಾಕ್ಟರ್ಗಳು, ಟಿಪ್ಪರ್ಗಳು ಬಂದು ಇಲ್ಲಿ ಮರಳನ್ನ ಲೂಟಿ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಇದು ಪ್ರತಿನಿತ್ಯ ಕೂಡ ರಾತ್ರಿ 11 ಗಂಟೆ ಆದ್ರೆ ಸಾಕು ಇಲ್ಲಿ ಟ್ರ್ಯಾಕ್ಟರ್ಗಳ ಕಾರೋಬಾರ್ ಜೋರಾಗಿ ನಡೀತಾ ಇರುವಂಥದ್ದು. ನಿರಂತರವಾಗಿ ಇಲ್ಲಿರುವಂಥ ಮರಳನ್ನ ಲೂಟಿ ಮಾಡಿಕೊಂಡು ಕೂಡ ಹೋಗ್ತಾ ಇರುವಂಥದ್ದು. ಅದೇ ಇದೆಲ್ಲವೂ ಕೂಡ ಅಂದರೆ ಪ್ರತಿನಿತ್ಯ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಮರಳು ಮಾಫಿಯಾ ದಂಧೆ ನಡೀತಾ ಇದ್ರೂ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾತ್ರ ಭಾಳ ಬೇಜವಾಬ್ದಾರಿತನದಿಂದ ವರ್ತಿಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇಲ್ಲಿ ನಿರಂತರವಾಗಿ ಮರಳನ್ನು ಲೂಟಿ ಮಾಡುವಂಥ ಕೆಲಸ ನಡೀತಾ ಇರುವಂಥದ್ದು. ಭೀಮಾ ನದಿ ಈ ದೃಶ್ಯ ನೋಡ್ಬೋದು, ಕಣ್ಣು ಹಾಯಿಸಿದಷ್ಟು ದೂರ ಎಲ್ಲ ಕಡೆ ಕೂಡ ಈಗ ಮರಳನ್ನ ಅಗೆದು ಬಗೆದು ದೋಚ್ಕೊಂಡು ಹೋಗ್ತಾ ಇರುವಂಥ ದೃಶ್ಯವೇ ಕಂಡು ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಇದು ಕೇವಲ ಒಂದೆರಡು ದಿನದಲ್ಲ, ಕಳೆದ ಸುಮಾರು ದಿನಗಳಿಂದಲೂ ಕೂಡ ಇಲ್ಲಿ ಮರಳನ್ನ ಲೂಟಿ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು ಪ್ರತಿನಿತ್ಯ ನಡೀತಾ ಇರುವಂಥದ್ದು. ಆದರೆ ಇದ್ಯಾವುದ್ರ ಬಗ್ಗೆ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮತ್ತೊಂದು ಕಡೆ ಪೊಲೀಸರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕಂತಂದ್ರೆ ಖುದ್ದು ಪೊಲೀಸರ ಕೃಪಾ ಕಟಾಕ್ಷ ಇರುವಂತ ಹಿನ್ನೆಲೆಯಲ್ಲೇ ಈ ರೀತಿಯಾದಂಥ ದೊಡ್ಡ ಮರಳು ಮಾಫಿಯಾ ದಂಧೆ ನಡೀತಾ ಇರುವಂಥದ್ದು. ಹಾಗಾಗಿ ಇವತ್ತಿಗೂ ಕೂಡ ಏನು ಇಲ್ಲಿ ಹಗಲೊತ್ತಾದ್ರೆ ನಾರ್ಮಲ್ ಆಗಿ ಈ ಭೀಮಾ ನದಿ ಕಂಡ್ರೆ ರಾತ್ರಿ ಹೊತ್ತಲ್ಲಿ ಇಲ್ಲಿ ಬೇರೆಯದ್ದೇ ಆಟ ನಡೀತಾ ಇರುತ್ತೆ. ಯಾಕಂತಂದ್ರೆ ಈ ಭೀಮಾ ನದಿಯ ಒಡಲನ್ನ ನಿರಂತರವಾಗಿ ನಿರಂತರವಾಗಿ ಬಗಿತಾ ಇರುವಂಥ ದೃಶ್ಯಗಳು ಕೂಡ ಏನೋ ಇಲ್ಲಿ ಕಂಡು ಬರ್ತಾ ಇರುತ್ತೆ. ರಾತ್ರಿ ಇಲ್ಲಿಂದ ಟ್ರ್ಯಾಕ್ಟರ್ಗಳು ತುಂಬಿಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಯಾರಾದರೂ ಕೈ ಮಾಡಿ ತಡೆದ್ರೆ ಅಥವಾ ಅದನ್ನ ಪ್ರಶ್ನಿಸೋದಕ್ಕೆ ಮುಂದಾದರೆ ಅಂಥವರ ಮೇಲೂ ಕೂಡ ಟ್ರ್ಯಾಕ್ಟರನ್ನು ಹಾಯಿಸಿ ಅಲ್ಲಿಂದ ಎಸ್ಕೇಪ್ ಆಗುವಂಥ ಕೆಲಸ ಕೂಡ ಆಗುತ್ತೆ. ಆದರೆ ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಏನು ಪೊಲೀಸ್ ಅಧಿಕಾರಿಗಳು ಅದನ್ನು ತಡೆ ಹಿಡಿಯೋದಾಗ್ಲಿ ಅಥವಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಅದನ್ನು ಬ್ರೇಕ್ ಹಾಕುವಂಥ ಕೆಲಸಕ್ಕೂ ಕೂಡ ಮುಂದಾಗ್ತಾ ಇಲ್ಲ. ಹಾಗಾಗಿಯೇ ಇವತ್ತು ಏನು ನಿರಂತರವಾಗಿ ಈ ಒಂದು ಮರಳು ಮಾಫಿಯಾ ದಂಧೆ ನಡೀತಾ ಇರುವಂಥದ್ದು ದೃಶ್ಯದಲ್ಲಿ ಕೂಡ ನೋಡ್ಬೋದು. ಎಷ್ಟರ ಮಟ್ಟಿಗೆ ಅಗದಿ ಇರುವಂಥದ್ದು ಕೂಡ ಕಂಡು ಬರ್ತಾ ಇರುವಂಥದ್ದು. ಆ ಭಾಗದಲ್ಲಿ ಮೇಲ್ಮೈ ಸಮಾನಾಂತರವಾಗಿರುವಂಥದ್ದು, ಇನ್ನು ಇಲ್ಲಿ ದೊಡ್ಡ ಮಟ್ಟದ ಕಂದಕ ಕೂಡ ಇರುವಂಥದ್ದು. ಸೊ ಇಲ್ಲೆಲ್ಲವೂ ಕೂಡ ನಿರಂತರವಾಗಿ ದೋಚ್ಕೊಂಡು ಹೋಗಿರುವಂಥದ್ದೇ ಕೂಡ ಕಂಡು ಬರ್ತಾ ಇರುವಂಥದ್ದು. ರಾತ್ರಿ JCB ಟ್ರ್ಯಾಕ್ಟರ್ಗಳು ಬರುತ್ತೆ, ಇಲ್ಲಿ ನಿರಂತರವಾಗಿ ಮರಳನ್ನು ಲಿಫ್ಟ್ ಮಾಡುತ್ತೆ, ಬೇರೆ ಬೇರೆ ಕಡೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡ್ತಾ ಇರ್ತಾರೆ. ಬಿಂದಾಸಾಗಿ ಅಕ್ರಮ ಮರಳು ದಂಧೆಕೋರರು ಮಾಡ್ತಾ ಇರ್ತಾರೆ. ಇನ್ನು ಪೊಲೀಸರಿಗೂ ಕೂಡ ಸಂಬಂಧಪಟ್ಟಂಥವರಿಗೆ ಆ ಹಫ್ತಾವನ್ನು ಕೊಟ್ಟು, ಅಂದರೆ ಒಂದು ಟ್ರ್ಯಾಕ್ಟರ್ಗೆ ಇಂತಿಷ್ಟು ಅಂತೇಳಿ ದುಡ್ಡನ್ನು ಕೊಟ್ಟು ಇಲ್ಲಿಂದ ನಿರಂತರವಾಗಿ ಮರಳನ್ನು ಲಿಫ್ಟ್ ಮಾಡ್ತಾ ಇರುವಂಥದ್ದು ಕೂಡ ಇರುವಂಥದ್ದು. ಆದರೆ ಇದಕ್ಕೆ ಬ್ರೇಕ್ ಹಾಕಬೇಕಾದಂಥ ಅಧಿಕಾರಿಗಳು ಯಾರು ಕೂಡ ತಲೆ ಕೆಡಿಸ್ಕೊಳ್ಳದೆ ಇರುವಂಥದ್ದೇ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಯಾಕಂತಂದರೆ ಇದನ್ನು ಸಾಕಷ್ಟು ಬಾರಿ ಸಂದರ್ಭದಲ್ಲಿ ಬೇರೆ ಬೇರೆಯವರು ಪ್ರಶ್ನಿಸಿದರೆ ಅಂಥವ್ರ ಮೇಲೆ ಏನು ಟ್ರ್ಯಾಕ್ಟರ್ ಮರಳು ಮಾಫಿಯಾ ದಂಧೆಕೋರರು ಟ್ರ್ಯಾಕ್ಟರ್ ಹಾಯಿಸುವಂಥ ಕೆಲಸಕ್ಕೂ ಕೂಡ ಮುಂದಾಗಿರುವಂಥದ್ದು. ಈ ಹಿಂದೆ ಕೂಡ ಅಂದರೆ ನೆಲೋಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ ಒಂದು ಪ್ರಕರಣ ಕೂಡ ದಾಖಲಾಗಿತ್ತು. ಒಂದು ಪೊಲೀಸ್ ಕಾನ್ಸ್ಟೇಬಲ್ ಮೇಲೆ ಏನು ಆ ಟ್ರ್ಯಾಕ್ಟರ್ ಹಾಯಿಸಿ ಮರಳು ಮಾಫಿಯಾ ದಂಧೆಕೋರರು ಕೊಲೆ ಮಾಡಿ ಎಸ್ಕೇಪ್ ಆಗಿರುವಂಥದ್ದು. ಆದರೆ ಇವತ್ತು ಅಂಥ ಮರಳು ಮಾಫಿಯಾ ದಂಧೆಗೆ ಬ್ರೇಕ್ ಹಾಕಬೇಕಾದಂಥವ್ರು ಅವರಿಗೆ ಸಪೋರ್ಟನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈ ಪ್ರಮಾಣದಲ್ಲಿ ಇಲ್ಲಿ ಮರಳು ಮಾಫಿಯಾ ದಂಧೆ ಏನು ನಿರಂತರವಾಗಿ ನಡೀತಾ ಇರುವಂಥದ್ದು. ಹಾಗಾಗಿ ಇನ್ಮೇಲಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳು, ಪೊಲೀಸರು ಈ ಒಂದು ಮರಳು ಮಾಫಿಯಾ ದಂಧೆಗೆ ಬ್ರೇಕ್ ಹಾಕುವಂಥ ಕೆಲಸಕ್ಕೆ ಮುಂದಾಗ್ತಾರ ಅನ್ನುವಂಥದ್ದು ಕೂಡ ಕಾದ್ ನೋಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi. Kalaburagi ಜಿಲ್ಲೆಯ ಜನರ ಜೀವನಾಡಿ ಭೀಮಾ ನದಿ. ಅಂತಹ ಭೀಮಾ ನದಿಯ ಒಡಲನ್ನೇ ಬಗೆದು ದೋಚ್ತಾ ಇರುವಂಥದ್ದು ಕೂಡ ನಿರಂತರವಾಗಿ ನಡೀತಾ ಇರುವಂಥದ್ದು. ಭೀಮಾ ನದಿಯ ಒಡಲಲ್ಲಿರುವಂಥ ಮರಳನ್ನ ಎಗ್ಗಿಲ್ಲದೆ ಸಾಗಾಟ ಮಾಡ್ತಾ ಇರುವಂಥದ್ದು. ಇವತ್ತು ನಾನು ಚಿನ್ಮಳ್ಳಿ ಗ್ರಾಮದ ಭೀಮಾ ನದಿಯ ಒಳಗಡೆ ಇರುವಂಥದ್ದು. ಇಲ್ಲಿ ಯಾವ ರೀತಿಯಾಗಿ ಮರಳು ಮಾಫಿಯಾ ನಡೀತಾ ಇದೆ ಅನ್ನುವಂಥದ್ದು republic Kannada ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇರುವಂಥದ್ದು. ಈಗ ದೃಶ್ಯದಲ್ಲಿ ಕೂಡ ನೋಡ್ಬೋದು. ಇದು ಏನು ಹಗಲೊತ್ತಿನ ದೃಶ್ಯ ಆಗಿರುವಂಥದ್ದು. ರಾತ್ರಿ ಆದರೆ ಸಾಕು ಇಡೀ ಭೀಮಾ ನದಿಯಲ್ಲಿ ಟ್ರ್ಯಾಕ್ಟರ್ಗಳದ್ದೇ ಅಬ್ಬರ ಆಗಿ ಕಂಡು ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಈ ಭೀಮಾ ನದಿಯಲ್ಲೇ ರಸ್ತೆಯನ್ನ ನಿರ್ಮಾಣ ಮಾಡಿಕೊಂಡು ರಾತ್ರಿ ಹೊತ್ತಾದ್ರೆ ಸಾಕು ಸಾಕಷ್ಟು ಟ್ರ್ಯಾಕ್ಟರ್ಗಳು, ಟಿಪ್ಪರ್ಗಳು ಬಂದು ಇಲ್ಲಿ ಮರಳನ್ನ ಲೂಟಿ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಇದು ಪ್ರತಿನಿತ್ಯ ಕೂಡ ರಾತ್ರಿ 11 ಗಂಟೆ ಆದ್ರೆ ಸಾಕು ಇಲ್ಲಿ ಟ್ರ್ಯಾಕ್ಟರ್ಗಳ ಕಾರೋಬಾರ್ ಜೋರಾಗಿ ನಡೀತಾ ಇರುವಂಥದ್ದು. ನಿರಂತರವಾಗಿ ಇಲ್ಲಿರುವಂಥ ಮರಳನ್ನ ಲೂಟಿ ಮಾಡಿಕೊಂಡು ಕೂಡ ಹೋಗ್ತಾ ಇರುವಂಥದ್ದು. ಅದೇ ಇದೆಲ್ಲವೂ ಕೂಡ ಅಂದರೆ ಪ್ರತಿನಿತ್ಯ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಮರಳು ಮಾಫಿಯಾ ದಂಧೆ ನಡೀತಾ ಇದ್ರೂ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾತ್ರ ಬಹಳ ಬೇಜವಾಬ್ದಾರಿತನದಿಂದ ವರ್ತಿಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇಲ್ಲಿ ನಿರಂತರವಾಗಿ ಮರಳನ್ನು ಲೂಟಿ ಮಾಡುವಂಥ ಕೆಲಸ ನಡೀತಾ ಇರುವಂಥದ್ದು. ಭೀಮಾ ನದಿ ಈ ದೃಶ್ಯ ನೋಡ್ಬೋದು, ಕಣ್ಣು ಹಾಯಿಸಿದಷ್ಟು ದೂರ ಎಲ್ಲ ಕಡೆ ಕೂಡ ಈಗ ಮರಳನ್ನ ಅಗೆದು ಬಗೆದು ದೋಚ್ಕೊಂಡು ಹೋಗ್ತಾ ಇರುವಂಥ ದೃಶ್ಯವೇ ಕಂಡು ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಇದು ಕೇವಲ ಒಂದೆರಡು ದಿನದಲ್ಲ, ಕಳೆದ ಸುಮಾರು ದಿನಗಳಿಂದಲೂ ಕೂಡ ಇಲ್ಲಿ ಮರಳನ್ನ ಲೂಟಿ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು ಪ್ರತಿನಿತ್ಯ ನಡೀತಾ ಇರುವಂಥದ್ದು. ಆದರೆ ಇದು ಯಾವುದ್ರ ಬಗ್ಗೆ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮತ್ತೊಂದು ಕಡೆ ಪೊಲೀಸರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕಂತಂದ್ರೆ ಖುದ್ದು ಪೊಲೀಸರ ಕೃಪಾ ಕಟಾಕ್ಷ ಇರುವಂಥ ಹಿನ್ನೆಲೆಯಲ್ಲೇ ಈ ರೀತಿಯಾದಂಥ ದೊಡ್ಡ ಮರಳು ಮಾಫಿಯಾ ದಂಧೆ ನಡೀತಾ ಇರುವಂಥದ್ದು. ಹಾಗಾಗಿ ಇವತ್ತಿಗೂ ಕೂಡ ಏನು ಇಲ್ಲಿ ಹಗಲೊತ್ತಾದ್ರೆ ನಾರ್ಮಲ್ ಆಗಿ ಈ ಭೀಮಾ ನದಿ ಕಂಡ್ರೆ ರಾತ್ರಿ ಹೊತ್ತಲ್ಲಿ ಇಲ್ಲಿ ಬೇರೆಯದ್ದೇ ಆಟ ನಡೀತಾ ಇರುತ್ತೆ. ಯಾಕಂತಂದ್ರೆ ಈ ಭೀಮಾ ನದಿಯ ಒಡಲನ್ನ ನಿರಂತರವಾಗಿ ನಿರಂತರವಾಗಿ ಬಗಿತಾ ಇರುವಂಥ ದೃಶ್ಯಗಳು ಕೂಡ ಏನೋ ಇಲ್ಲಿ ಕಂಡು ಬರ್ತಾ ಇರುತ್ತೆ. ರಾತ್ರಿ ಇಲ್ಲಿಂದ ಟ್ರ್ಯಾಕ್ಟರ್ಗಳು ತುಂಬ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಯಾರಾದರೂ ಕೈ ಮಾಡಿ ತಡೆದ್ರೆ ಅಥವಾ ಅದನ್ನ ಪ್ರಶ್ನಿಸೋದಕ್ಕೆ ಮುಂದಾದರೆ ಅಂಥವರ ಮೇಲೂ ಕೂಡ ಟ್ರ್ಯಾಕ್ಟರನ್ನು ಹಾಯಿಸಿ ಅಲ್ಲಿಂದ ಎಸ್ಕೇಪ್ ಆಗುವಂಥ ಕೆಲಸ ಕೂಡ ಆಗುತ್ತೆ. ಆದರೆ ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಏನು ಪೊಲೀಸ್ ಅಧಿಕಾರಿಗಳು ಅದನ್ನು ತಡೆ ಹಿಡಿಯೋದಾಗ್ಲಿ ಅಥವಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಅದನ್ನು ಬ್ರೇಕ್ ಹಾಕುವಂಥ ಕೆಲಸಕ್ಕೂ ಕೂಡ ಮುಂದಾಗ್ತಾ ಇಲ್ಲ. ಹಾಗಾಗಿಯೇ ಇವತ್ತು ಏನು ನಿರಂತರವಾಗಿ ಈ ಒಂದು ಮರಳು ಮಾಫಿಯಾ ದಂಧೆ ನಡೀತಾ ಇರುವಂಥದ್ದು ದೃಶ್ಯದಲ್ಲಿ ಕೂಡ ನೋಡ್ಬೋದು. ಎಷ್ಟರ ಮಟ್ಟಿಗೆ ಅಗದಿ ಇರುವಂಥದ್ದು ಕೂಡ ಕಂಡು ಬರ್ತಾ ಇರುವಂಥದ್ದು. ಆ ಭಾಗದಲ್ಲಿ ಮೇಲ್ಮೈ ಸಮಾನಾಂತರವಾಗಿರುವಂಥದ್ದು, ಇನ್ನು ಇಲ್ಲಿ ದೊಡ್ಡ ಮಟ್ಟದ ಕಂದಕ ಕೂಡ ಇರುವಂಥದ್ದು. ಸೊ ಇಲ್ಲೆಲ್ಲವೂ ಕೂಡ ನಿರಂತರವಾಗಿ ದೋಚ್ಕೊಂಡು ಹೋಗಿರುವಂಥದ್ದೇ ಕೂಡ ಕಂಡು ಬರ್ತಾ ಇರುವಂಥದ್ದು. ರಾತ್ರಿ JCB ಟ್ರ್ಯಾಕ್ಟರ್ಗಳು ಬರುತ್ತೆ, ಇಲ್ಲಿ ನಿರಂತರವಾಗಿ ಮರಳನ್ನು ಲಿಫ್ಟ್ ಮಾಡುತ್ತೆ, ಬೇರೆ ಬೇರೆ ಕಡೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡ್ತಾ ಇರ್ತಾರೆ. ಬಿಂದಾಸಾಗಿ ಅಕ್ರಮ ಮರಳು ದಂಧೆಕೋರರು ಮಾಡ್ತಾ ಇರ್ತಾರೆ. ಇನ್ನು ಪೊಲೀಸರಿಗೂ ಕೂಡ ಸಂಬಂಧಪಟ್ಟಂಥವ್ರಿಗೆ ಆ ಹಫ್ತಾವನ್ನು ಕೊಟ್ಟು, ಅಂದರೆ ಒಂದು ಟ್ರ್ಯಾಕ್ಟರ್ಗೆ ಇಂತಿಷ್ಟು ಅಂತೇಳಿ ದುಡ್ಡನ್ನು ಕೊಟ್ಟು ಇಲ್ಲಿಂದ ನಿರಂತರವಾಗಿ ಮರಳನ್ನು ಲಿಫ್ಟ್ ಮಾಡ್ತಾ ಇರುವಂಥದ್ದು ಕೂಡ ಇರುವಂಥದ್ದು. ಆದರೆ ಇದಕ್ಕೆ ಬ್ರೇಕ್ ಹಾಕಬೇಕಾದಂಥ ಅಧಿಕಾರಿಗಳು ಯಾರು ಕೂಡ ತಲೆ ಕೆಡಿಸ್ಕೊಳ್ಳದೆ ಇರುವಂಥದ್ದೇ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಯಾಕಂತಂದರೆ ಇದನ್ನು ಸಾಕಷ್ಟು ಬಾರಿ ಸಂದರ್ಭದಲ್ಲಿ ಬೇರೆ ಬೇರೆಯವರು ಪ್ರಶ್ನಿಸಿದರೆ ಅಂಥವ್ರ ಮೇಲೆ ಏನು ಟ್ರ್ಯಾಕ್ಟರ್ ಮರಳು ಮಾಫಿಯಾ ದಂಧೆಕೋರರು ಟ್ರ್ಯಾಕ್ಟರ್ ಹಾಯಿಸುವಂಥ ಕೆಲಸಕ್ಕೂ ಕೂಡ ಮುಂದಾಗಿರುವಂಥದ್ದು. ಈ ಹಿಂದೆ ಕೂಡ ಅಂದರೆ ನೆಲೋಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ ಒಂದು ಪ್ರಕರಣ ಕೂಡ ದಾಖಲಾಗಿತ್ತು. ಒಂದು ಪೊಲೀಸ್ ಕಾನ್ಸ್ಟೇಬಲ್ ಮೇಲೆ ಏನು ಆ ಟ್ರ್ಯಾಕ್ಟರ್ ಹಾಯಿಸಿ ಮರಳು ಮಾಫಿಯಾ ದಂಧೆಕೋರರು ಕೊಲೆ ಮಾಡಿ ಎಸ್ಕೇಪ್ ಆಗಿರುವಂಥದ್ದು. ಆದರೆ ಇವತ್ತು ಅಂಥ ಮರಳು ಮಾಫಿಯಾ ದಂಧೆಗೆ ಬ್ರೇಕ್ ಹಾಕಬೇಕಾದಂಥವ್ರು ಅವರಿಗೆ ಸಪೋರ್ಟನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈ ಪ್ರಮಾಣದಲ್ಲಿ ಇಲ್ಲಿ ಮರಳು ಮಾಫಿಯಾ ದಂಧೆ ಏನು ನಿರಂತರವಾಗಿ ನಡೀತಾ ಇರುವಂಥದ್ದು. ಹಾಗಾಗಿ ಇನ್ಮೇಲಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳು, ಪೊಲೀಸರು ಈ ಒಂದು ಮರಳು ಮಾಫಿಯಾ ದಂಧೆಗೆ ಬ್ರೇಕ್ ಹಾಕುವಂಥ ಕೆಲಸಕ್ಕೆ ಮುಂದಾಗ್ತಾರ ಅನ್ನುವಂಥದ್ದು ಕೂಡ ಕಾದ್ ನೋಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi.